Hi guys, welcome welcome back to One More Vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಅಮ್ಮನ ಮನೆಯಲ್ಲೇ ಕ ವ್ಲಾಗ್ನ ಕಂಟಿನ್ಯೂ ಆಗ್ತದೆ. ಸೊ ರಕ್ಷಾ ಬಂಧನ್ ವ್ಲಾಗ್ ಇದಾಗಿರುತ್ತೆ. ಸೊ ಹಬ್ಬ ಏನಿತ್ತಲ್ಲ ಅವತ್ತೇ ನಡೆದಿದ್ದಂಥದ್ದು, ಬಟ್ ವೀಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ಬೇರೆ ವಿಡಿಯೋನ ಹಾಕಿದ್ದೆ. ತಮ್ಮ ರಕ್ಷಾಬಂಧನ್ಗೆ ಏನು ಗಿಫ್ಟ್ ಕೊಡೋದು ಏನು ಅಂತ ಯೋಚನೆ ಮಾಡ್ತಾಯಿದ್ದ. ಸರಿ, ಡ್ರೆಸ್ ಏನಾದರೂ ಕೊಡಿಸ್ತೀನಿ ಬಾ, ಸೆಲೆಕ್ಟ್ ಮಾಡುವಂತೆ ನಿನಗೆ ಮತ್ತು ನನ್ನ ತಂಗಿಗಿಬ್ರಿಗೂ ಏನಾದ್ರು ಬೇಕೋ ಸೆಲೆಕ್ಟ್ ಮಾಡಿಬಿಡು ನೀನೇ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ದ ನಮ್ಮನೆ ನನ್ನನ್ನೇ. ಸೊ ನೋಡ್ತಾ ಇದ್ದೀನಿ ಯಾವ ಡ್ರೆಸ್ ಚೆನ್ನಾಗಿದೆ ಏನು ಅಂತ ಟ್ರೆಂಡ್ಸಲ್ಲಿ. ಸೊ ಟ್ರೆಂಡ್ಸಲ್ಲಿ ತೊಗೊಂಡ್ರೆ ಅವಳಿಗೆ ಇಷ್ಟ ಆಗಿಲ್ಲ ಅಂದರೆ ಎಲ್ಲಿ ಬೇಕೋ ಎಕ್ಸ್ಚೇಂಜ್ ಮಾಡ್ಬೋದಲ್ಲ ಅನ್ನೋ ಒಂದು ರೀಸನ್ಗೆ ಸೊ ಟ್ರೆಂಡ್ಸಿಗೆ ಬಂದಿದ್ದೀವಿ. ನೋಡ್ತಾ ಇದ್ದೀನಿ ಯಾವ್ದು ಚೆನ್ನಾಗಿದೆ ಏನು ಅಂತ ಅಂದ್ಬಿಟ್ಟು. ಡ್ರೆಸ್ಗಳನ್ನ ನೋಡ್ತಾರೆ, ಎಲ್ಲ ಚೆನ್ನಾಗಿದೆ ಅಂತಾರೆ ಅನಿಸುತ್ತೆ. ಬಟ್ ಒಂದೆರಡು ಫೈನಲ್ನ ಮಾಡಿದ್ದೆ. ಮತ್ತು ಸೆಟ್ ಇರೋದನ್ನ ತೊಗೊಂಬಿಡು, ಪ್ಯಾಂಟು ಆ ಥರ ಬರೀ ಟಾಪ್ಗಿಂತೂ ಅಂತ ಹೇಳ್ತಿದ್ದ. ಅದಕ್ಕೆ ನೋಡ್ತಾ ಇದ್ದೆ. ಚೆನ್ನಾಗಿದೆ, ಟ್ರೆಂಡ್ಸಲ್ಲಿ ಕಲೆಕ್ಷನ್ ತುಂಬ ಚೆನ್ನಾಗಿರೋದು ಬಂದಿದೆ. ಹಬ್ಬಕ್ಕೆ ಚ ಗೌರಿ ಹಬ್ಬಕ್ಕೆಲ್ಲ ತುಂಬ ಶಾಪಿಂಗ್ ಮಾಡೋರು ಇರ್ತೀರಲ್ಲ, ಸೊ ಅವ್ರಿಗೋಸ್ಕರ ಅಂತ ಹೇಳ್ತಿರೋದು. ಇದಿರುವಂಥದ್ದು ರಾಮಮೂರ್ತಿ ನಗರಲ್ಲಿ. ನೋಡಿ, ಯಾರಿಗಾದರೂ ಹಬ್ಬದ್ದೆಲ್ಲ ಶಾಪಿಂಗ್ ಮಾಡಬೇಕು ಅಂದರೆ ಟ್ರೆಂಡ್ಸಲ್ಲಿ ತುಂಬ ಚೆನ್ನಾಗಿರುವಂತಹದ್ದು ಬಂದಿದೆ. ಆ ಪ್ರೈಸು ಕ್ವಾಲಿಟಿಗೆ ತಕ್ಕಂಗಿರುತ್ತೆ, ಚೆನ್ನಾಗಿರತ್ತೆ ಟ್ರೆಂಡ್ಸಲ್ಲಿ. ನೋಡ್ಬೋದು, ಇದೊಂದು ಸೆಟ್ನ ನೋಡಿದೆ, ಇದು ಏಯ್ಟ್ ಹಂಡ್ರೆಡ್ ಅಂಡ್ ಚೇಂಜ್ ಇತ್ತು, ಬಟ್ ಚೆನ್ನಾಗಿದೆ ಅಂತ ಅನಿಸ್ತು. ಒಂಥರ ಕ್ವಾಲಿಟಿ ಎಲ್ಲ ಒಂಥರ ಚೆನ್ನಾಗಿತ್ತು. ಮತ್ತು ಇದೊಂದು ಟಾಪನ್ನು ನಾನು ಫೈನಲೈಸ್ ಮಾಡಿದ್ದೆ, ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಯಾವ್ದು ತೊಗೊಂಡೇನು ಅಂತ ತೋರಿಸ್ತೀನಿ ನೆಕ್ಸ್ಟ್.
ನನ್ನ ಗಿಫ್ಟ್ ತೊಗೊಳಕ್ಕೆ ನಾನೇ ಕರ್ಕೊಂಬತ್ತಾನೆ. ಇಲ್ಲೆಲ್ಲ ಇವಲೇ ಮಕ್ಕಳದ್ವಾ.
ಕುತ್ಕೊಂಡವಳಿ ಪಾಪ.
ನಾನು ಚಾಕ್ಲೇಟ್ ಕೊಟ್ಟಿದ್ದೆ, ಒಟ್ಟೊಗಡೆ.
ಅಲ್ಲಲ್ಲೇ ಅದು ನಾನು ಕೊಟ್ಟಿದ್ದಲ್ಲ, ಅದು ನಾನು ಕೊಟ್ಟಿದ್ದೆ, ಫಸ್ಟ್ ಕೊಟ್ಟಿದ್ದಲ್ಲ.
ಏಯ್, ಹೋದ ವರ್ಷ ಕೊಟ್ಟಿರೋದು ಅದೇ.
ಅಲ್ಲಲ್ಲೇ
ಅಲ್ಲ, ಹೋದ ವರ್ಷ ನೀನೇನು ಕೊಟ್ಟಿಲ್ಲ.
ಕೊಡಮ್ಮ.
ಮುಚ್ಬಾಯಿ ಕೊಟ್ಟೆ.
ಹೋದ ವರ್ಷ ಕೊಟ್ಟಿರೋದೇನೋ ಅದು.
ಏ
ಹೋದ ವರ್ಷ ಬೆಳ್ಳಿ ಉಂಗುರ ಕೊಟ್ಟಿದ್ದು. ನೀನ್ ಬೆಳ್ಳಿ ರಾಖಿ ಕಟ್ಟಿದ್ರೆ ನಾನು ಬೆಳ್ಳಿ ಉಂಗುರ ಕೊಡ್ತೀನಿ ಅಕ್ಕ ಅಂತ ಕೊಟ್ಟಿದ್ದು.
ಕಟ್ಗಲಿ
ನಾನ್ ಕಟ್ಕ ಕೊಟ್ಟಿದ್ದೆ, ಅವನು ಉಂಗುರ ಕೊಟ್ಟಿದ್ದು.
ನೀವು ಹೋದ ವರ್ಷ ಕೊಟ್ಟಿದ್ದ ಗಿಫ್ಟ್ ತೋರಿಸಿಲ್ಲ, ಅದಕ್ಕೆ ನಾವು ಗಿಫ್ಟ್ ಕೊಡಲ್ಲ.
ಮಂತ್ರ ಹೇಳು.
ಒಳ್ಳೆ ಕೆಲಸ.
ಏ, ಇವ್ಳು ವಿಡಿಯೋ ತೆಗಿತಾವಳ.
ಆಗ ಎಲೆಗಳೆಲ್ಲ ಕಿತ್ತಾಕ್ತಾವ ನಾಯಿಗಳು.
ನಾಯಿಗಳೆಲ್ಲ ಕಿತ್ತಾಕ್ತಾರೆ.
ಚಿನ್ನದ.
అయ్యో, ఫ్యాన్ ಹಾಕ್ಬಿಟ್ಟವ್ರು ಯಾರು?
ಅನ್ಸ್ಯಾ
ಏನು ಗೊತ್ತಾಗಲ್ಲ ನಿಂಕ.
ಏಯ್, ಯಾರು ಇಲ್ಲ ಅನ್ಸರ್ ನಾನು
ನಾನು ಹಾಕಿದ್ನೇನಾ? ఎందుకు మా నాన్నని కొట్టావు?
ನಾನು ಕೊಟ್ಟಿದ್ದೀನಿ.
ಹಾಕಿಲ್ಲ, ಹಾಕು. ಯಾಕೆ?
మా నాన్న చెప్పింది నిజమేగా? అందులో తప్పేంటి?
ಇವಳು ಅಲ್ಲಿ ಕೂರ್ಸ್ಬಿಡ ಪಾಪ, ಟಿವಿ ನೋಡ್ತಾಳ ಅಡ್ಡ ಆಗ್ತೈತೆ.
ಅಮ್ಮ ಯಾರಾದ್ರು
ಹಲೋ, ಅದು ಕಾಣಿಸಲ್ಲ.
ಅಲ್ಲಿ.
ಅದನ್ನೇ ತಾನೇ ನಾನು ಹೇಳಿದ್ದೆ, ಅಲ್ಲಿ
ಇದ್ರಾಗ ಫುಲ್ ಬೆಳ್ಳಿ ಬಂಗಾರ
ಬಲ್ಲಿ ಪಚ್ಚ ನೋಡು, ಪಚ್ಚ ಅದ್ರ ಮೇಲೆ.
ಅನ್ಕೊಂಡ್ಲಿ ಈ ವರ್ಷ ಅನ್ಕೊಳ್ಳೋಣ, ಮುಂದಿನ ವರ್ಷ ಆಗುತ್ತೆ.
ಓ, ಇಲ್ಲ.
ಅಕ್ಕ, ಸ್ವಲ್ಪ ದೂರ. ಏನೋ ನೋಡ್ತಾ ಇದ್ದೀನಿ.
ಏನು ಬಟ್ಟೆ ಕೊಟ್ಟವಳ? ಆ ಬಟ್ಟೆ ನಾರ್ಮಲ್ ಆಗ್ತದೆ.
మిమ్మల్ని చూసి కాదులే బాసు.
ನಾಳೆ ಎಲ್ಲ
నీ గురించి కాదని చెప్తున్నానుగా.
ಕುರ್ತಾ ಕುರ್ತಾ ನೋಡಿ, ನಂದೆಲ್ಲ ಪಿಂಕ್.
ನೀನ್ ಕೊಡ್ತಾರೆ.
ಇರೋ ಲಾಸ್ಟ್ ಅಲ್ಲಿ ಕುಡಿಯುವಂತೆ.
ನೀನ್ ಕೊಟ್ರೆ.
ಎರಡು ಒಂದೇ ಕವರ್ ಯಾಕೆ ಹಾಕ್ಸ್ಕೊಂಡ್ಬಂದೆ?
ಪರವಾಗಿಲ್ಲ, ಏನಾಗಲ್ಲ.
ಫಸ್ಟ್ ಈ ಶ್ರುತಿ ಕೊಟ್ಬಿಟ್ಟು ವಿಡಿಯೋ ಮಾಡ್ಕೊಂಡು ಆಮೇಲೆ ಬಟ್ಟೆ ಎತ್ಕೊಂಡು ಕವರ್ ಕೊಡ್ತಾಳೆ.
ಅವ್ನು ಇವತ್ತೇನ್
ಆಮೇಲೆ
ಬ್ಯಾಗಲ್ಲಿ.
ಅವ್ನು ಇವತ್ತೇನ್ ಕೊಡ್ತಾನೋ ನಾಳೆ
ಆಮೇಲೆ ಅದೇ
ಅವ್ನು ಇವತ್ತೇನ್ ಕೊಡ್ತಾನೋ ನಾಳೆ ಎಲ್ಲ ಹಾಕೊಂಡು ಅದನ್ನೇ ತಿನ್ಬೇಕು.
ಅವ್ನು ಮಾತಾಡ್ ಕಮ್ಮಿ ಮಾಡಕ್ಕೆ
ನಾವು ಇಲ್ಲಿ ರಾಖಿ ಕಟ್ಟೋದಕ್ಕೆ ಮಾತಾಡ್ತಾರೆ.
ನಾವ್ ಬಂದಿರೋದೇ ಮಾತಾಡಕ ಅಲ್ಲ, ನಾವ್ ಬಂದಿರೋದೇ ಮಾತಾಡಕ್ಕೆ.
ಸೌಂಡ್ ಕಡಿಮೆ ಇಡಿ ಅಂತ.
ಅಲ್ಲ ಬಾವಾ, ಟಿವಿ ಯಾವಾಗ್ಲೂ ನಾವು ಬಂದಿರೋದೇ ಮಾತಾಡಕ್ಕೆ.
ನಾಲ್ಕು ಜನ ಮಾತಾಡೋಂಗ್ ಮಾತಾಡೋದು.
ನಾವು ಮಾತಾಡೋದು ಕೇಳ್ಸಲ್ಲ, ಟಿವಿ ಹಾಕೊಂಡು.
ಅಕ್ಕ, ನಂಗೆ ಮಾಡ್ತೀಯಾ?
ಆ? ಅಮ್ಮ, ಅವತ್ತು ಇದ್ರಲ್ಲಿ ತಗೊಂಬಂದಿದ್ರ ಜಯ ಲುಕಾಸಲ್ಲಿ ಆ ಬ್ಯಾಗ್ ಎತ್ಕೊಂಬೋಗು.
ಏ, ಆ ಬೆಳ್ಳಿ ಅಂಗಡಿ ಅಂಗಡಿ ಅವ್ನು ಬಂದಿಲ್ಲ ಇನ್ನ.
ಇಲ್ಲ.
ಬೇಡ.
ಆ?
ಯಾವ್ದು ಎಮ್ಮೆನಾ?
ಕಾಲ್ ನಮಸ್ಕಾರ ಮಾಡ್ಕೊಳ್ಳೋ ಕಾಲ್ಗೆ.
ಅಯ್ಯಯ್ಯೋ. ಸರಿ ಕುತ್ಕೋ.
ಏಯ್.
ಮಗು ಕೇಳ್ತಾರೆ.
ಎಲ್ಲೈತ? ಅಲ್ಲ, ಇವಾಗ ಮಗು ಮಾಡಂಗಿಲ್ಲಲ್ಲ, ಅವ್ರ ಅಮ್ಮ ತಾನೇ ಮಾಡ್ಬೇಕು.
ಏಯ್, ಅವ್ರು ಮಾಡೋದಲ್ಲ, ಅವ್ರು ಮಾಡ್ಬೇಕು.
ಮಗು ಹೇಳ್ತಾರೆ ನಾವು. ಅಲ್ಲ, ನಿನ್ ಮಗು ಮಾಡಿಲ್ಲ, ನೀನ್ ಯಾರು ಮಾಡೋದು?
ಇಲ್ಲಿ ನೋಡ್ಬಾ.
ಓ, ಈ ವರ್ಷ ಅಲ್ಲ.
ಡೈಮಂಡ್ ಕೊಡಂಗಾಗ್ಲಿ ಅಂತ ಕೇಳ್ಕೊ.
ಅಲ್ಲ, ಅದೇ ಹೋದ ವರ್ಷ ಎಂ ಸೈಜ್ ಡ್ರೆಸ್ ತರ್ತೀನಿ, ಮುಂದಿನ ವರ್ಷ ಎಲ್ ಸೈಜ್ ದೊಡ್ಡ ತಗೊಂಬಂದ್ ಕೊಡ್ತೀನಿ.
ಆಲ್ರೆಡಿ ಎಲ್ಲ
ನೆಕ್ಸ್ಟ್ ಟೈಮ್ ಡಬಲ್
ನೀನ್ ಕೇಳ್ಕೊಬೇಕು ದೇವ್ರ ಹತ್ರ ಯಾವಾಗ್ಲೂ, ನನ್ನ ನನ್ನ ತಮ್ಮಂದಿರೆಲ್ಲ ಡೈಮಂಡ್ ಕೊಡಂಗಾಗ್ಲಿ ನಂಕ ಅಂತ.
ಕೊಡಲ್ಲ ಆಗಲ್ಲ ತಡಿ ಅಂತ ಗೊತ್ತಾವಳೆ.
ಹೋದ್ ಸತಿ ನಾನು ಸ್ವೀಟ್ ತಂದಿಲ್ಲ, ಈ ಸತಿ ತಂದಿಲ್ಲ. ದೊಡ್ಡದಾಗ್ ತಂದಿದ್ದೀನಿ.
ತಂದಿದ್ಯಾ? ಒಡವೆ ಬಾಗ ಇದು ಏನೋ ಬ್ರೇಸ್ಲೆಟ್ ಬಾಕ್ಸ್ ಅಲ್ಲಿ ಎತ್ಕೊಂಡ್ ಬರ್ತಾ ಇದೀಯಾ?
ಬೇಸ್ ಲೈಟು.
ಇರು, ಗಿಫ್ಟ್ ಕೊಟ್ಟಿಲ್ಲ ನಾನು.
ಏ ಹೆಸರು
ನಿನ್ ತಮ್ಮಂಗ್ ಮಾತ್ರ ಕೊಟ್ಬಿಟ್ಟೆ.
ಏ ಹೆಸರು ಬರ್ದಿಲ್ಲ, ಯಾವ್ದು ಯಾವ್ದು?
ಹ್ಞೂ, ಹೋದ್ ಸತಿ ಕಿತ್ತಾಡ ಕಿತ್ತಾಡೋದ್ ಬೇಡ.
సార్, ఏదో క్రైమ్ అనుకుంటాను sir. I think lot of murder.
Abhi ಕೈ ತುಂಬ ಹೋಯ್ತು.
ಅವಳು ಹೇಳಿದ್ ನಂಗೆ ಬೆಳ್ಳಿ ಬ್ರಾಸ್ಲೆಟ್ ತಗೋತಾ ಇದ್ದೀನಿ, ಅದಕ್ಕೆ ನಾನು ಸೇವ್ ಯಾಕೆ ಅಂತಾನೆ ನಾನು ತಗೊಂಡಿಲ್ಲ.
ಎಲ್ಲ ಕೈ ತುಂಬೋಯ್ತು ಅಭಿ.
ಇದನ್ನ ತೆಗಿಯಂಗಿಲ್ಲ ನಾನಿನ್ನ.
ಫಸ್ಟ್ ಕೊಡ್ಸಿರೋದು.
ಇಲ್ಲ, ನಂಗೆ ಹಾಕೋಣ.
ಮದ್ವೆನಾಗೂ ತೆಗ್ದಿಲ್ಲ ಅದನ್ನ.
ತೆಗ್ಸಿದ್ ಆಯ್ತು ಆಮೇಲೆ.
ಇಲ್ಲ.
ತೆಗ್ಸಿದ್ದ.
ತೆಗ್ಸಿದ್ರ?
ತೆಗೆದ.
ತೆಗ್ದಿಲ್ಲ.
ತೆಗ್ದಿಲ್ಲ.
ತೆಗಿಯಕ್ ಆಗಲ್ಲ, ಅದು ಕಟ್ ಮಾಡಿಸ್ಬೇಕು.
ಹಾಕಿದ್ದೆ ಅಂತದ್ದು ಅವಳು. ಹಾಕೋವೇ ಇದೆಲ್ಲ ಗಾಯ ಮಾಡಿ ಹಾಕದ್ಲು ಅವಳು. ಅಮ್ಮ, ಅದು ದೊಡ್ಡದಾಗೈತೆ ನಂಗೆ ಬೇಡ.
ಓ, ನಿಂಗೆ ದೊಡ್ಡ ಸೈಜ್ ಬೇಕೇನೋ?
ಅವಳು ಹೇಳಲ್ದು ಎಲ್ಲ ಒಂದೇ ತರ ಇಲ್ಲ ಅಮ್ಮ, ಇವ್ರ ಹತ್ರ ಹಿಂಗ್ ಜಗಳ ಆಡ್ಕೊಂತಾರೆ.
ಇದು ಹಾಕು, ಇದು ಹಾಕು.
ಲೇ, ಒಂದ್ ನಿಮಿಷ.
ನೋಡ, ರಚು, ವಿಶ್ವ ನೋಡಿ ಇಲ್ಲಿ.
ಇಲ್ಲಿ.
ಹ್ಞೂ, ಅದೇ ಈ ಕಡೆ.
ಓ, ಏನೇ ಹೀರೋಯಿನ್ ಕೈ ಮುಟ್ಟಿದ್ರೆ ಕೈ ತೊಳಿದ ಇದ್ದಂಗೆ ನೀನ್ ಹಾಕಿದ್ ಬಿಚ್ಚಂಗೆ ಇಲ್ಲ ಇವನು. ನೋಡಿದ್ರೆ ಸೈಜು ನಿನ್ನ ಹತ್ರನೇ ಅಳತೆ ಮಾಡಿಸ್ಕೊಡಕತ್ತ.
ಇಲ್ಲ ವಿಶ್ವ ನೋಡು, ನಂದು ದಪ್ಪ, ನಿಂದು ಸಣ್ಣ.
ನೀನ್ ದೊಡ್ಡವನಲ್ಲ ಅದಕ್ಕೆ.
ಏಳ್ ನಿಜ ಹೇಳಲ್ಲ, ಇಲ್ಲಿ ಎರಡು ಐತೆ, ಎಷ್ಟು ಚೆನ್ನಾಗೈತೆ. ಇನ್ನು ಬೇರೆ ತಂದ್ರೆ ಇನ್ನು ಓಸತಿ ವಾಚಕ್ ಜಗಳ ಆಡ್ದಂಗೆ ಜಗಳ ಆಡ್ತಾರೆ ಇವ್ರು. ರೋಷನ್ ಏನೋ ಕೊಡ್ತಾನೆ, ಬಳೆಗಳು ಕೊಡಮ್ಮ ಎಂಟು ಅಂತ ಕೇಳ್ತಾ ಇದ್ನು.
ಬಳೆಗಳೇ ಕೊಡ್ತಾನೇನೋ.
ಚಿನ್ನದ ಬಳೆ ಅಲ್ಲ, ಗಾಜಿನ ಬಳೆ. ಅವಳು ಎಂಟು ಅಂತೆ.
ಬರೀ ಬಳೆನೇ ಕೊಡೋದು, ನಿನ್ನೆ ಕೊಡ್ತಾನೆ. ಇಲ್ಲಿ. ಇಲ್ಲ, ಇಬ್ಬರದು ಸೇಮ್ ವಿಶ್ವಕ್ಕೆ.
ನೀನ್ ಬಿಚ್ಚಂಗಿದ್ರೆ ಮತ್ತೆ ನಾನು ಈ ತರ ಎಲ್ಲ ಥ್ರೆಡ್ಗಳು ತಗೊಂಬಂತ ಕಡೆ ತಗ್ಲ.
ಆಯ್ತಾ, ನನ್ನ ಹತ್ರ ಇನ್ನು ಖಡ್ಗ ಅದು.
ಇಲ್ಲಿ ಮೂರ್ ಜನ ರಾಖಿ ಕಟ್ಟಿಸ್ಕೊಳ್ಳೋರು, ಇಬ್ರು ಕಟ್ಟೋರಾದ್ರೆ ಆಡಿಯನ್ಸ್ ಆಡಿಯನ್ಸ್ ಓ.
ಏ, ತಗೊಳ್ಳೆ. ಇಲ್ಲ, ಇದೆಲ್ಲ ಇಟ್ಕೊಳ್ರಿ, ಹಿಂಗೆ ಕೊಟ್ಟಿದೆ.
ಬೆಳ್ಳಿ ಟಾಪ್ ತಂದಿದ್ದೀನಿ ಇಬ್ರಿಗೂ.
ಕವರ್ ಕೊಡ್ಬೇಕು ನಮ್ಗಿಲ್ಲಿ. ವಾವ್ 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 ವಾವ್, ಕವರ್ ಕೊಟ್ಬಿಟ್ಟು ಹೋಗು, ಕವರ್ ಕೊಟ್ಬಿಟ್ಟು ಹೋಗು.
ಅವಳು ಅದನ್ನೆಲ್ಲ ಮಾಡ್ಕೊಂಡು
ನಲ್ಲಿ ನಲ್ಲಿ ಸಿಕ್ಸನು.
ನಲ್ಲಿ ನಲ್ಲಿ ಅಲ್ಲ ಅವ್ರು.
ಏನ್ ತಟ್ಟೆ ಏ ಕೊಡಂತ.
ನೀನಂದ್ರೆ ತಟ್ಟೆ
ತಗೊಳ್ಳಿ.
ನಾನು ಅನ್ಸಮ್ಮ ತಟ್ಟೆ ಕೊಡು, ನಾನು ಇಮಾನಿ ಕೊಡ್ಬೇಕು ಅಂತ.
ಇದು ನಾನೇನೋ ಲಲ್ಲಿನೇನೋ ತಂದ್ರು ನಾನು
ಆ ಇವ್ನು ತಂದಿರೋದು. ಎಷ್ಟೊತ್ತು ಕಾಯಿಸ್ತೀರೋ ಅಪ್ಪ?
ಅಲ್ಲ, ಅರ್ಶಿನ ಬಟ್ಟೆ.
ಕಾಲಿಗೆ ಬೀಳ್ಬೇಕು.
ಹಾ.
ಇಷ್ಟ ಆಗಿಲ್ಲ ಅಂದ್ರೆ ಎಕ್ಸ್ಚೇಂಜ್ ಮಾಡಿಸ್ಕೊಂಬಿಡಿ.
ಯಾರ ಇಬ್ರು ಒಂದೇ ಕಲರ್ ತಂದಿದ್ದೀರಾ?
ಒಂದೇ ಕಲರು, ಒಂದೇ ಡಿಸೈನ್.
ಬೇರೆ.
ಎಲ್ಲಿ ಕೊಡಿಲಿ?
ಅಲ್ಲ ಬಿಡ.
ಏಯ್, ಬೇರೆ.
ಅದೇ ನನ್ಗೆ ಕಲರ್ ಗೊತ್ತಾಗಲ್ಲ. ಇಲ್ಲ, ನೀನ್ ಹೇಳೋದು ಗೊತ್ತಾಗಲ್ವಾ?
ಇಲ್ಲ, ಅದು ಬೇರೆ ಇತ್ತು.
ಬಿಡುವ, ಅದೇ ಬೇರೆ ಬಟ್ಟೆ ಇದೆ.
ಇದು
ಕಲರ್ ಒಂದೇ.
ನಂಗೇನ್ ಗೊತ್ತು ಇವನ್ ತಂದಿರೋದು ಈ ಕಲರ್ ಅಂತ.
ಎಲ್ಲ ಬೆಳಗ್ಗೆ.
ಪರ್ಪಲ್, ಇದು ಪಿಂಕ್.
ಏಯ್, ರೈಟ್ ಹ್ಯಾಂಡ್ ಅಲ್ಲಿ ಇಕ್ಕು, ಎತ್ ಬಿಸಾಕ್ತಾನೆಲ್ಲ.
ಇಲ್ಲ, ಇಟ್ಕೊಳ್ಳ ಇದೆ.
ಅವಾಗ್ಲೇ. ಅಲ್ಲಿ ಮಾಡೆ, ಇದು ಅಲ್ಲಿ ಮಾಡು.
ಇದೆ ತಗೋ.
ಅವ್ನ್ ಮಾಡು.
ಏ, ಅದು ಪರ್ಪಲ್, ಅದು ಪಿಂಕ್.
ಅದಕ್ಕೆ.
ಇನ್ನಲ್ಲ.
ಏ, ಅಣ್ಣ ಇದ್ರಾಗ ಐತೆ.
ಏ, ಇಲ್ಲ.
ಐತೆ, ಐತೆ. ಆ, ಎದ್ದೇಳ್ರಿ, ಮೂರ್ ಜನ.
ಅಶೋಕಣ್ಣ ಹೋಗಿದ ತಕ್ಷಣ ಅಮ್ಮ, ಎಂಟು ಬಳೆ ಇತ್ತು ಕೊಡೋ.
ಏ, ಇಟ್ಕೋ, ಒಬ್ರು.
ಒಬ್ಬ. ಇಲ್ಲಿ ಬಾರೆ. ವಿಶ್ವ, ಫೋನ್ ಎತ್ಕೊ ಬಾ, ವಿಶ್ವ.
ವಿಶ್ವ.
ಫೋನ್ ಎತ್ಕೊ ಬಾ, ವಿಶ್ವ.
ಒಂದು ರೂಪಾಯಿ, ಒಂದು ರೂಪಾಯಿ.
ಎತ್ಕೊ ಬಾ ಇಲ್ಲಿಗೆ.
ಲೈಟ್ ನೋಡು, ಒಂದು ರೂಪಾಯಿ ಲೈಟ್ ನೋಡು.
ಏ, ಅಲ್ಲಿ ಯಾವ್ದಾನ
ಬಾಕ್ಸಲ್ಲಿ.
ಅವ್ಳೇನು?
ಕೊಡು.
ನೀನೇನ್ ಮಾಡ್ತೀಯಾ?
ಹಿಂಗೆ ಅದ್ ಬೇಕಾದ್ರೆ ಪಾಸ್ ಮಾಡು ಒಂದ್ ಸ್ವಲ್ಪ.
ಆಯ್ತಾ?
ಓ, ಅಲ್ಲಿ ಕೊಡಿಲಿ, ಇಲ್ಲಿ ಕೊಡಿಲಿ, ಇಲ್ಲಿ ಕೊಡಿ ಇಲ್ಲಿ.
ಏ, ಇರ.
ಇರ ಇರ, ಇದು ನಿಮ್ಮನ್ನ ಹೇಳಿ. ಹ್ಮ್.
ಏ, ಇಲ್ಲ, ಇದು ಇಕ್ಬೇಕು. ಏನನ ಆಗ್ಲಿ.
ಹೌದು, ಸೀಮಂತ.
ಏನೋ ರಾಖಿ ಕೊಡ್ತಾ ಇದೀಯಾ ತಂಗಿ?
ಅಲ್ಲ, ಅದು ನೆಕ್ಸ್ಟ್ ವರ್ಷದವರೆಗೂ ಹಂಗೆ ಇರ್ಬೇಕು.
ಒಂದೇ ಒಂದೇ ಕಟ್ಟ.
ನಾನು ಹೆಂಗ್ ಕಂಡೆ ರಾಖಿ? ನೀನ್ ಹೆಂಗ್ ಕಟ್ತಾ ಇದ್ದೀಯ? ಕೈನ ತಿರುಗಿಸಿ.
ನೆಕ್ಸ್ಟ್ ವರ್ಷದವರೆಗೂ ಹಂಗೆ ಇರ್ಬೇಕದು.
ಹ್ಮ್, ಕೊಡ.
ಅಕ್ಷತೆ ಕಾಳು ಎತ್ಕೋ, ಅಕ್ಷತೆ ಕಾಳು ಎತ್ಕೊಳ್ಳಮ್ಮ ತಾಯಿ.
ನಾನು ಎತ್ಕೋಬೇಕೆ?
ಹಾ, ನಮ್ ಕಾಕ.
ಇನ್ನ ನಾವ್ ಹಾಕ್ತೀರ ನಿಂಕ.
ಅದ್ರಾಗ ಅಕ್ಷತೆ ಕಾಳು ಇಕ್ಲೋ ಬೇಡ ಅಂತ ಇಕ್ಕೋರು ಇವರೆಲ್ಲ.
ಕಾಲಿಗೆ ಬೀಳು, ಕಾಲಿಗೆ. ಕಾಲಿಗೆ ಬೀಳ, ಬೀಳು ಬೀಳು ಅಂದಲ್ಲ ಅದಕ್ಕ.
ಸ್ವೀಟ್ ವಿಶ್ವ.
ಹಾ.
ಸ್ವೀಟ್.
ಸ್ವೀಟ್ ಏನು?
ಬೇಡ ನಮ್ಗೆ ಸ್ವೀಟು.
ಅಣ್ಣ ಎಲ್ರು?
ಹಣ್ಣು ಒಳಗಡೆ ಐತೆ.
ಬೇಕೇನ?
ಪ್ಲಾಸ್ಟಿಕ್ ಹಣ್ಣುಗಳಿಕ್ಕೋನೆ.
ಇರೋ ಇರೋ.
ಸಾಕ್ ಬಿಡು.
ಏಯ್, ನಂಗಿದು.
ಏ ಬಿಡ, ಅವ್ನ್ ಪಾಪ ಕೊಡ್ದ.
ಏಯ್ ತಗೋ ತಗೋ ತಗೋ.
ಹ್ಮ್, ಆಯ್ತು.
ಸೀರೆ ತಗೋ, ತಟ್ಟೆ ಅಲ್ಲ.
ಯಾಕೆ ಸದ್ಯ ಕಟ್ಟಿದೆ ಕೈ ಒಳಗಡೆ? ಸರ್ಗ ಕಟ್ಟೆ ಇಕ್ಕೋ ಬಟ್ಲು. ನಾವು ಅಣ್ಣ ಏನ್ ಮಾಡಿ
ಈ ತಟ್ಟೆ ನಾನು ತಟ್ಟೆ
ಆ ಕಡೆಯಿಂದ ಆ ಕಡೆಯಿಂದ
ಇಕಪ್ಪ.
ವಾ.
ತಗೊಳಗಿದ್ರೆ ಕರೆಕ್ಟಾಗಿ ತಗೊಬೇಕು.
ಅಶೋಕಣ್ಣ ಹತ್ರ ಈ ಕಡೆಯಿಂದ.
ಇದೆಲ್ಲ ನಿಂಕಮ್ಮ, ಇದೊಂದು ನಂಕ.
ಹಾ.
ಏಯ್, ಕೊಡ ನಾನು. ಏಯ್, ನಾನು ಕೊಡ್ತಾಳೆ. ಏಯ್, ಬೀಳೋ.
ಏಯ್, ಬೇಗ
ಹಾಕು ಫಸ್ಟ್.
ನೋಡಲ್ಲಿ ನಮ್ ಬಾವ ಕರೆಕ್ಟ್ ಆಗವ್ರೆ.
ಆಯ್ತಾ?
ಯಾರೋ ನಿಂಗ್ ನಮಸ್ಕಾರ
ಹಾ, ಕೊಡಮ್ಮ ಇಲ್ಲಿ.
ಕೊಡೆ.
ಚೆನ್ನಾಯ್ತವ? ಅವಳಿಗೊಂದೊಂದು ಕೊಡಿ ಬಾವ.
ನಡೀದೆ ಇಲ್ಲಿ ತಾಂಬ್ಲ ನಾನು.
ಏ ಓದಿದ್ದೆ ಅದು.
ಅದಕ್ಕೆ ವರಮಹಾಲಕ್ಷ್ಮಿ ಹಬ್ಬ ಕೊಡ್ಸಲ್ಲೇ, ಅಕ್ಷಯ ತೃತೀಯ ಕೊಡ್ಸಲ್ಲೇ.
ನಿನ್ಗೂ ಸೇಮು ಬಾಕ್ ನಂಕ.
ಹಾ, ಇಕ್ಕೋ.
ನಂಗೆ ಯಾವ್ದೋ ಸೀಮಂತ ಶಾಸ್ತ್ರ ಮಾಡ್ದಂಗೆ ನೆನಪಾಯ್ತು. ರೋಜನ್ ಭಕ್ತಿ ನೋಡೆ, ಬಗ್ಗಿ ಬೆಂಡಾಗಿ ಮೈಯೆಲ್ಲ ಮುರ್ಕೊಂಡು, ಅಮ್ಮ ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಇದನ್ನೆಲ್ಲ ಸಹಿಸ್ಕೊಳಕ್ಕೆ. ಅಲ್ಲ ನೋಡಮ್ಮ, ಅವ್ನ ಅವ್ನ ಬಾಡಿ ಸ್ಟ್ರಕ್ಚರ್ ನೋಡಮ್ಮ ರೋಜನ್. ಈ ನನ್ನ ಮಗ ನೋಡಿ ತಿನ್ನೋ ಚಿಂತೆ ಇವನ್ಕ. ಯಾವೇ ಇಟ್ಕೊಳ್ಳ ಅದನ್ನ ಹೋಗ್ಲಿ.
ನಿಮ್ಮ ಅತ್ತಿಗೆ ಹೋಗೋಯ್ತಾ?
ಇದು ಕೊಟ್ಬಿಡು ಫಸ್ಟ್.
ಇದೆ.
ಎತ್ಕೊಡ.
ಬಯಕ್ಸ್ತಾವನೆ.
ನೀನ್ ಎತ್ಕೊಡು.
ಎತ್ತಲೆ ಸೀರೆ.
ನೀನ್ ಬಿಡು, ಆ ತಟ್ಟೆ ಬಿಡು, ಇಟ್ಕೊಂಡಿದ್ದೀನಿ ಕೈಯಲ್ಲಿ ಎತ್ಕೊಡು.
ಒಬ್ಬ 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 ಅಮ್ಮ, ಹಿಂಗೆ ಹಿಂಗೆ ಸಂಸ್ಕೃತಿ ಬೆಳ್ಕೊಂಡು ಹೋಗ್ಲಪ್ಪ. ಗಂಡು ಮುತ್ತೈದೆಯರಾಗ್ಬಿಟ್ಟವ್ರು ಇವತ್ತು.
ಏ ಎತ್ತೆ ನೀನು ಬೇಗ.
ಏಯ್
ಚೆನ್ನಾಗಿರು.
ಅವ್ರ ಗಿಫ್ಟ್ಗಳು ತೆಗೀರ.
ನೋಡ್ಕೊಂಬಂದೆ ಸೀರೆ.
ಯಾರು?
ಅಮ್ಮ, ಒಂದ್ ಸೆಕೆಂಡ್ ಡಗ್ಗ ನೋಡ್ತು.
ಏನಾಯ್ತಾ?
ಇದು ನಾವು ಸುಧಾಕರ್ ಮನೆ ನೋಡ್ಕೊಂಡ್ ಬಂದಿದ್ವಿ ಸೀರೆ ಇದು.
ಎಲ್ಲ ಏನಕ್ಕೆ ತಂದಿದ್ದೆ ನಮ್ಕ?
ನಿಮ್ ಬಾಬಾ ಇದ ಮಾಡಿದ್ರು.
ಅದಾಗಲ್ಲ ಐಟಮ್ ನಿನ್ ಕೈಯಲ್ಲಿ.
ಅಲ್ಲ, ಯಾರು ಯಾವ್ದಪ್ಪ ಕರ್ಕೊಂಡು
ಓಪನ್ ಮಾಡೋ ವಿಶ್ವ, ಏನ್ ಕೊಟ್ಟಿದ್ದೀನಿ?
ಇದು ಬೆಲ್ಟ್ ಪ್ಯಾಂಟ್ ಉದ್ರೋಗ್ದಿರ ಇರ್ಲಿ ಅಂತ ಆ ಪ್ಯಾಂಟ್ ಹಾಕಿ ಶೋಕಿ ಮಾಡಕ್ ಒಂದ್ ಪರ್ಸು.
ಏನು ಕೇಳು ಬೆಲ್ಟ್ ಕೊಟ್ಟಿದ್ದು? ಏನೆಲ್ಲ ಗಿಫ್ಟ್ಸ್ ಸಿಕ್ತು ಅಂತ ತೋರಿಸ್ತೀನಿ. ಫಸ್ಟ್ ಗಿಫ್ಟ್ ನಲ್ಲಿ ಸಿಲ್ಕ್ ಸೀರೆ.
ಒಳ್ಳೆ ಬೆಸ್ಟ್ ಕ್ಯಾರೆಕ್ಟರ್.
ಲೆದರ್ದ ಇದು,
Take care sir.
Leather ಇದು ನಿಜವಾಗ್ಲೂ ಪ್ಯೂರ್
ನಿಜವಾಗ್ಲೂ
ಇಲ್ಲ, ಬೆಂಕಿ ಸುಡ್ತಾ
ಲೆದರ್.
ಲೆದರ್.
ಬೆಂಕಿ ಸುಡ್ತಾ ಇದ್ದೇನೆ. ವಿಶಾಲ್ ಮ್ಯಾಚ್ ಬಾಕ್ಸ್
ಟಾಪು ಇದು ನಾನೇ ಸೆಲೆಕ್ಟ್ ಮಾಡಿದ್ದು. ನಾನೇ ಕರ್ಕೊಂಡು ಹೋಗಿ ನಾನೇ ಸೆಲೆಕ್ಟ್ ಮಾಡ್ಕೊಂಡು ನನ್ನ ಕೈಯಲ್ಲಿ ತೋರಿಸ್ಕೊಂಡ್.
ಯಾವ್ದಾವ ತರ ಬಂದು ನಿಮ್ಗೆ ಇಷ್ಟ ಇರುತ್ತೆ ಅಂದ್ರೆ
ಬಾವಿಗೆ ಪಂಚೆ ಮಿಷಿನ್ ಎತ್ಕೊಂಬ ಅಂತೇಳು ಬರೋಗ.
ನೋಡಕ್ಕ, ತೂತು ಎಲ್ಲೈತೆ?
ಬೆಲ್ಟ್
ಅರ್ಧ ದಾರಿಗೆ ಐತೆ ತೂತು.
ಅವಳು ನೋಡು, ಒಲೆ ಬಿಸಿ ಮಾಡಿ. ಇದು ಲೆಗಿನ್ಸ್.
ಆ ಅರ್ಧ ದಾರಿಗೆ ಐತೆ ತೂತು.
ಯಾರ ಹತ್ರನೂ ಇರ್ಬೇಕು ಪಂಚೆ machine.
ಇದು ನನ್ನ ತಮ್ಮ ತುಂಬಾ ಏನೋ ಪ್ರೀತಿಯಿಂದ ತುಂಬಾ ಡಿಫ್ರೆಂಟ್ ಆಗಿ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಮಾಡೋ.
ಪ್ರೀತಿಯಿಂದ ಗೌರವದಿಂದ
ನೆಕ್ಸ್ಟ್ ಇಯರ್ ಹೆಂಗ್ ಮಾಡ್ತಾರೆ? ಅರಿಶಿನ, ಕುಂಕುಮ, ಬಳೆ, ಏನ್ ಕಾಸು ಬೇರೆ ತೆಗಿತಾವನೆ.
ಇಟ್ಟಿದ್ನಲ್ಲ ಆಗ್ಲೇ. ಏ ಇಟ್ಟಿರ್ಲಿಲ್ವಾ ಒಂದ್ ರೂಪಾಯಿ?
ಒಂದು ರೂಪಾಯಿ ಸೀರೆ ಕಾಸ್ಟ್ಲಿ ಗಿಫ್ಟ್.
ಇನ್ನೇನು ಎಲೆ ಅಡಿಕೆಯಲ್ಲಿ ಪಾಪ.
ಎಷ್ಟು ಗೊತ್ತ?
ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಲೆದರ್ ಅಂತೆ.
ನಾನು ಹಾಕ್ತೀನಿ.
ನಮ್ಮ ಅಂಗಡಿಗೆ ಹೈದರಾಬಾದಿಂದ ಬರ್ತಾನೆ ಒಬ್ಬನು, ಬೆಲ್ಟ್ ತಗೊಂಡ ಹೋಗ್ತ. ಅವನೆಲ್ಲ ಕಡೆ ತಗೊಂಡು ಕಿತ್ತೋದಂತೆ. ಅಣ್ಣ, ಐದು ವರ್ಷ ಆಯ್ತು ಅಣ್ಣ ನಿನ್ನ ಹತ್ರ ತಗೊಂಡು.
ಐತೆ ಬೇಕಾ?
ಎಲ್ಲ ಒಂದೇ ಕಲರ್, ಎಲ್ಲ
ಯಾವುದು?
R X R X hundred
ಬಂದಿರೋ ಗಿಫ್ಟ್ಸ್ ಎಲ್ಲ ಒಂದೇ ಕಲರ್. ಎಲ್ಲ ಫ್ಯೂಚರ್ ಪ್ಲಾನ್ ಮಾಡಿ ನಾನು ಒಂಬತ್ತು ತಿಂಗಳಿಗೆ ಹಾಕೊಂಡ್ಲಿ ಅಂತ ಕೊಟ್ಬಿಟ್ಟವ್ರೆ. ಒಂಬತ್ತು ತಿಂಗಳವರೆಗೂ ಹಾಕೊಳತ್ತೆ.
ಎಷ್ಟು ಕಿಲೋಮೀಟರ್ ಓಡುತ್ತೆ ತೋರ್ಸು.
ಕಳ್ಸೋಣ ಫೋಟೋಗಳು.
ಚೆನ್ನಾಗಿದೆ ವಿಷಯ. ಅದೇ ಎಲ್ಲ ಪಿಂಕ್ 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 ಬಂದೈತೆ, ಹೆಣ್ಮಗು ಆಗ್ಲಿ ಅಂತ.
ನೀನು ಪಿಂಕ್ ಹಾಕೊಂಡಿದ್ಯಾ
ಮಗುನು ನಾವ್ ಅನ್ಕೊಂಡ್ ನಂಗೆ ಗಿಫ್ಟ್ ತಗೊಳಗಿರ್ತದೆ.
ನೋಡ್. ನಾಗಾರ್ಜುನ್ ಮಾವನು ನಿಂಗೆ ಸಪೋರ್ಟ್ ಮಾಡ್ತಾರೆ ಪಿಂಕ್ ಟಿ ಶರ್ಟ್ ಹಾಕೊಂಡು.
ಎಮ್ ನನ್ ಟಿ ಶರ್ಟ್ ನೋಡ್ತಲ್ಲ, ಪಿಂಕ್ ಕಲರ್ ಐತೆ.
ಇಷ್ಟೇ ಗಿಫ್ಟು. ಎತ್ತಿಕ್ ಸೀರೆ ಉಡ್ಕೊಂಡ್ ಬರ್ಬೇಕಂತೆ ನನ್ನ ತಮ್ಮಂಗೆ.
ಅಲ್ಲ,
ಮಾವು ಸೈಡ್ ಬಾ
ಐತೆ ಇವತ್ತು ಉಟ್ಕೊಂಡ್ ಬಂದಿರೋದು ಇವತ್ತು ಬಂದಿಲ್ಲ.
ನೋಡು, ಅವಳು ಕರೆಕ್ಟ್ ಆಗಿ ಬಾರೆ.
ಬಾಕಾ.
ಸೀಮಂತ ಉಡ್ಕೊಂಡ್ ಬಂದಂಗೈತಂತೆ. ಇವಳ ಇವಳು ನಾಲ್ಕು ಉಡ್ಕೊಂಡ್ ಬಂದಂಗೈತೆ.
ನಾನು ಯಾವ್ದು ಇಲ್ಲ.
ಬರ ಬರೋ ಶ್ರೀಮಂತ ಕುತ್ಕೊಂಡ್
ಸೀಮಂತಕ್ಕೆ ಉಟ್ಕೊಂಡ್ ಬಂದಂಗೈತೆ ನಿನ್ ಸೀಮಂತಕ್ಕೆ.
ನನ್ನ ತಮ್ಮನ್ ಗಿಫ್ಟ್ ಕೊಡುಗೆ ಆ ಕಡೆ ತೋರ್ಸು. ನೆಕ್ಸ್ಟ್ ಇಯರ್ ಮೈಸೂರು ಸೀರೆ.
ಅಮ್ಮ ಮಗನ ಕೇಳೋಣ.
ಇವ್ರು ಅನ್ಕೋತಾರೆ ಯಾಕಂತ ಕೊಡ್ಸಿದ್ರು. ಚೆನ್ನಾಗಿದ್ಯಾ?
ಏ ಅರ್ಜುನ್,
ಫೋಟೋ ತೆಗಿ ಒಂದ್ ಹೋಗ್ಲಿ. ಬದ್ನೆಕಾಯಿ.
ಅವ್ನ್ ದೇವ್ರ ಮಗ ತಗೊಂಡೋಗಿ ಇಕ್ತವನೆ.
ಏನ್ ಹಿಡ್ಕೊಳ್ಳೋದ ಮಗು ಇಲ್ಲೇ?
ಮಗು ನಿಂಗೆ ಎತ್ತಿಟ್ಕೊ ಹಿಂಗೆ. ಹೌದಾ? ಎಲ್ಲ ಬೈಲ್ ನೋಡೋದ.
ನೀನು ನೀನು ನಿನ್ ಮಗು ಇಬ್ರು ನನ್ ಮೇಲೆ ಬೀಳ್ತಾ ಇದ್ರಲ್ಲ,
ಬರ್ರಿ, ಎಲ್ಲರೂ ಒಂದು ಫೋಟೋ ತಗೊಳ್ಳೋಣ. ರಕ್ಷಾ ಬಂಧನದ್ದು ಒಂದು.
ನಾವು ಬಟ್ಟೆಗಳು ನೆಟ್ಟಿದ್ರೆ ಹಾಕೊಂಡು.
ಆಯ್ತಾ?
ಬಾರ, ಪರವಾಗಿಲ್ಲ, ಬರೀ ನಿಂತ್ಕೊ. ಮಾಡಿ.
ಫೋಟೋ ತೆಗಿಯೋಣ.
ರಕ್ಷಾ ಬಂಧನ ಸ್ಪೆಷಲ್ ಪಿಕ್ ರಾಖಿ ತೋರ್ಸೋರ ಕಟ್ಟಿರೋದು.
ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಎಲ್ಲರೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್. ಆದಷ್ಟು ರಾ ಆಗೇ ಇರೋಕ್ಕೆ ಪ್ರಯತ್ನ ಪಟ್ಟೇನೆ, ಯಾಕಂದರೆ ನನಗೂ ಕೂಡ ಇನ್ನೊಂದು ಸತಿ ನೋಡಿದಾಗ ಚೆನ್ನಾಗಿ ಅನಿಸುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಲ್ಲಿ ಸಿಗೋಣ. ವಿಡಿಯೋ ಹೇಗೆ ಅನಿಸ್ತು ಏನೋ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಓಕೆನಾ? ಬಾಯ್ ಬಾಯ್.